ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಶುಕ್ರವಾರದ ಸಂಚಿಕೆ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಜಿತ್ ಭೂಮಿನ ಕರೀತಾನೆ. ಆಗ ಭೂಮಿ ಬಂದು ಏನು ಸಾಹೇಬ್ರೆ ಅಂತ ಕೇಳ್ತಾಳೆ. ಬೇಗ ವಿಷಯ ಹೇಳಿ, ನಾನು ಹೊರಗೆ ಬಂದಿರೋದೇನಾದರೂ ಅತ್ತೆ ಗೊತ್ತಾದರೆ ತುಂಬಾ ರಗಳೆ ಆಗುತ್ತೆ, ನಾನು ಹೊರಟೆ ಅಂತ ಹೇಳ್ತಾನೆ. ಆಗ ಅಜಿತ್ ಭೂಮಿ ಕೈ ಹಿಡ್ಕೊಂಡು, ನಿಂತ್ಕೋ ಭೂಮಿ, ನಿನ್ನ ಅಂಗಡಿಗೆ ಬೆಂಕಿ ಹಾಕಿದವ್ರು ಯಾರು ಅಂತ ಗೊತ್ತಾಯಿತು ಅಂತ ಹೇಳ್ತಾನೆ. ಅದನ್ನು ಅಂಜನನ್ ಮಾಮ್ ಕೇಳಿಸ್ಕೊಳ್ತಾ ನಿಂತ್ಕೊಂಡಿರ್ತಾಳೆ. ಅವಳಿಗೆ ಅದನ್ನ ಕೇಳಿ ತುಂಬಾ ಶಾಕ್ ಆಗುತ್ತೆ. ಆಗ ಭೂಮಿ ಯಾರು ಸುಟ್ಟಿದ್ದು ಸಾಹೇಬ್ರೆ ಅಂತ ಕೇಳ್ತಾಳೆ. ಆಗ ಅಜಿತ್ ಅಂಜನಾ ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಅಂಜನಾ ಮೇಡಮ್ಮ ಅವ್ರು ಯಾಕೆ ಸರ್ ಹಾಗೆ ಮಾಡ್ತಾರೆ ಅಂತ ಹೇಳ್ತಾಳೆ ಭೂಮಿ. ಆಗ ಅಜಿತ್ ಹೇಳ್ತಾನೆ, ಅಸೂಯೆ, ನಿನ್ನನ್ನು ನೋಡಿ ಅಸೂಯೆ, ಅದಕ್ಕೆ ಹಾಗೆ ಮಾಡಿದಾಳೆ ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಅಂಜನಾ ಮೇಡಮ್ಗೆ ಈಗ ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋದ್ರೆ ಒಂದು ಅರ್ಥ ಇದೆ, ಆದರೆ ಆಗ ಅದು ನನ್ನ ಅಂಗಡಿ ಕೋಪ ಸುಟ್ಟಾಗುವಷ್ಟು ಕೋಪ ಯಾಕೆ ಸಾಹೇಬ್ರೆ ಅಂತ ಭೂಮಿ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾಳೆ, ಅದನ್ನು ಅವಳಿಗೆ ಹೋಗಿ ಕೇಳಬೇಕು, ಈಗ ನಾನು ಅವಳನ್ನು ಅರೆಸ್ಟ್ ಮಾಡೋದಕ್ಕೆ ಹೋಗ್ತಿದ್ದೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ಅಂಜನನ ಅಮ್ಮನಿಗೆ ಶಾಕ್ ಆಗುತ್ತೆ. ಆಗ ಭೂ ಅಜಿತ್ ಹೇಳ್ತಾನೆ, ಅದಕ್ಕೆ ನಿನ್ನನ್ನು ಕರೆದಿದ್ದು ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ನೀವು ಅಂಜನಾ ಮೇಡಮ್ನ ಅರೆಸ್ಟ್ ಮಾಡೋಕ್ಕೆ ಹೋಗ್ತಿದ್ದೀರಾ, ನಾನು ಬರ್ತೀನಿ ಸಾಹೇಬ್ರೆ ಅಂತ ಹೇಳ್ತಾಳೆ. ಆಗ ಅಜಿತ್ ನೀನು ಯಾಕೆ ಅಂತ ಕೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಯಾಕೆ ನನ್ನ ಅಂಗಡಿ ಈ ಥರ ಮಾಡಿದ್ದು ಅಂತ ನಾನು ಕೇಳ್ತೀನಿ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಸರಿ ಒಂದು ನಿಮಿಷ ನಾನು ಹೋಗಿ ಯೂನಿಫಾರ್ಮ್ ಹಾಕ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಆಗ ಅಂಜನನ್ ಮಾಮ, ಅಯ್ಯೋ ದೇವ್ರೆ, ಈಗ ನಾನು ಏನು ಮಾಡಲಿ ಏನು ಮಾಡಲಿ ಅಂತ ಅಂಜನನ್ಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ, ನೀನು ಭೂಮಿ ಅಂಗಡಿಗೆ ಬೆಂಕಿ ಹಚ್ಚಿದ್ದು ಅಜಿ ಅಜಿತ್ಗೆ ಗೊತ್ತಾಗಿ ಹೋಗಿದೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅಂಜನ್ಗೆ ಶಾಕ್ ಆಗುತ್ತೆ. ಅಜಿತ್ ಈಗ ನಿನ್ನನ್ನು ಅರೆಸ್ಟ್ ಮಾಡೋದಕ್ಕೆ ಬರ್ತಿದ್ದಾನೆ ಅಂತ ಹೇಳ್ತಾನೆ. ಅದನ್ನು ಕೇಳಿ ಅಂಜನನ್ಗೆ ಶಾಕ್ ಆಗುತ್ತೆ. ಆಗ ಅಂಜನಾ ಹೇಳ್ತಾಳೆ, ಮಾಮ್ ನಾನು ಇವಾಗ ಏನು ಮಾಡಲಿ, ಸತ್ತೋಗ್ಲಾ ಅಂತ ಕೇಳ್ತಾಳೆ. ಆಗ ಅಂಜನನ್ ಮಾಮ್ ಹೇಳ್ತಾನೆ, ಹಾಂ ಸತ್ತೋಗು, ಅದು ಒಂದೇ ದಾರಿ ಉಳಿದಿದ್ದೀಗ ಅಂತ ಹೇಳ್ತಾಳೆ. ಆಗ ಅಂಜನಾ ಅಮ್ಮನ ಹತ್ರ ಅಳ್ತಾ, ಮುಂದಿನ ಜನ್ಮ ಅಂತಿದ್ರೆ ನಾನು ನಿನ್ನ ಮಗಳಾಗಿ ಹುಡ್ತೀನಿ ಅಂತೆಲ್ಲ ಹೇಳಿ ಅಳ್ತಾ ಇರ್ತಾಳೆ. ಅದನ್ನು ಅವಳು ದೊಡ್ಡಪ್ಪ ಕೇಳಿಸ್ಕೊಂಡು, ಅಂಜು ಏನಾಯಿತು ಅಂತ ಹೇಳ್ತಾನೆ. ಆಗ ಅಂಜನಾ ದೊಡ್ಡಪ್ಪನ ಹತ್ರ ನಾಟಕ ಮಾಡ್ತಾಳೆ, ಅದು ದೊಡ್ಡಪ್ಪ ನನಗೆ ಅಜಿತ್ ಜೊತೆ ಎಂಗೇಜ್ಮೆಂಟು ಮುರಿದು ಬಿದ್ದಿದ್ದನ್ನು ಸಹಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ದೊಡ್ಡಪ್ಪ ಅಂತ ಅಳ್ತಾಳೆ. ಆಗ ದೊಡ್ಡಪ್ಪ ಹೇಳ್ತಾರೆ, ನೋಡು ಪುಟ್ಟಿ, ಆ ವಿಷಯನ ಮರೆತು ಬಿಡು ಅಂತ ಹೇಳ್ತಾರೆ. ಆಗ ಅಂಜನಾ ಹೇಳ್ತಾಳೆ, ನಾನು ಅಪ್ಪನ ಥರನೇ ನೇಣು ಹಾಕ್ಕೊಂಡು ಸಾಯ್ತೀನಿ ಅಂತ ಹೋಗ್ತಾಳೆ. ಆಗ ದೊಡ್ಡಪ್ಪನಿಗೆ ಶಾಕ್ ಆಗುತ್ತೆ. ಅಂಜು ಅಂಜು ಅಂತ ಕೂಗ್ತಾರೆ. ಆಗ ಅಂಜನಾ ಹೋಗಿ ರೂಮ್ ಬಾಗಿಲು ಹಾಕ್ಕೊಳ್ತಾಳೆ. ಆಗ ದೊಡ್ಡಪ್ಪ ಹೇಳ್ತಾರೆ, ನೋಡು ನಿನಗೇನೇ ಪ್ರಾಬ್ಲಮ್ ಇದ್ದರೂ ನಾನು ಸಾಲ್ವ್ ಮಾಡ್ತೀನಿ, ಬಾಗಿಲು ತೆಗಿ ಅಂತ ಹೇಳ್ತಾರೆ. ಆಗ ಅಂಜನಾ ಹೇಳ್ತಾಳೆ, ಇಲ್ಲ ದೊಡ್ಡಪ್ಪ, ನಾನು ಅಪ್ಪ ಹೋದಾಗಲೇ ಹೊರಟು ಹೋಗಿಬಿಡಬೇಕಾಗಿತ್ತು, ಅಪ್ಪ ಇಲ್ದಿದ್ದ ಹುಡುಗಿ ಅಂತ ನನ್ನನ್ನು ಎಲ್ಲರೂ ಸದ್ರ ತಗೊಳ್ತಾರೆ, ಈ ಭೂಮಿಯಿಂದ ನನಗೇನೇನೋ ಅನ್ಯಾಯಗಳಾಗಿದೆ, ಅದೆಷ್ಟು ನನ್ನ ಮಾನ ಮರ್ಯಾದೆ ಹೋಗೋದಿದೆಯೋ, ಬದುಕೋಕ್ಕೆ ನಂಗೆ ಯಾವ ಆಸೆನೂ ಉಳಿದಿಲ್ಲ ದೊಡ್ಡಪ್ಪ ಅಂತ ಅಂಜನಾ ಡ್ರಾಮಾ ಮಾಡ್ತಾಳೆ. ಅದೇ ಸಮಯಕ್ಕೆ ಅಜಿತ್ ಅಂಜನನ ಅರೆಸ್ಟ್ ಮಾಡೋದಕ್ಕೆ ಭೂಮಿನ ಕರ್ಕೊಂಡು ಬಂದಿರ್ತಾನೆ. ಆಗ ಅಂಜನನ ದೊಡ್ಡಪ್ಪ ಬಾಗಿಲು ತೆಗಿ ಬಾಗಿಲು ತೆಗಿ ಅಂತ ಕೂಗ್ತಾ ಇರ್ತಾರೆ. ಆಗ ಅಜಿತ್ ಬಂದು ಏನಾಯಿತು ಮಾವ ಅಂತ ಕೇಳ್ತಾರೆ. ಆಗ ಅಜಿತ್ನ ಹತ್ರ ಹೇಳ್ತಾರೆ, ನೋಡು ಅಂಜನಾ ಹೋಗಿ ಬಾಗಿಲು ಹಾಕ್ಕೊಂಡು ಸಾಯೋದಕ್ಕೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ಅಂಜನಾ ಬಾಗಿಲು ತೆಗಿ, ನಾನು ಅಜಿತ್ ಬಂದಿದ್ದೀನಿ ಅಂತ ಹೇಳ್ತಾನೆ. ಆದರೆ ಅವಳು ಬಾಗಿಲು ತೆಗಿಯೋದಿಲ್ಲ, ನೇಣು ಹಾಕ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರ್ತಾಳೆ ನಾಟಕ ಮಾಡಿ. ಆಗ ಅಜಿತ್ ಬಾಗಿಲನ್ನ ಒಡೆದು ಒಳಗಡೆ ಹೋಗ್ತಾನೆ. ಆಗ ಅಜಿತ್ ಏನು ಮಾಡ್ತಿದ್ದೀಯಾ ಅಂಜನಾ, ಈ ಕೆಲಸ ಯಾಕೆ ಮಾಡ್ತಿದ್ಯಾ ಅಂತ ಹೇಳ್ತಾನೆ. ಆಗ ಅಂಜನಾ ಹೇಳ್ತಾಳೆ, ನಾನು ಸಾಯಬೇಕು ಅಜಿತ್, ಬಿಡು ನನ್ನ ಅಂತ ಹೇಳ್ತಾಳೆ. ಆಗ ಭೂಮಿ ಹೇಳ್ತಾಳೆ, ಸಮಾಧಾನ ಮಾಡ್ಕೊಳ್ಳಿ ಅಂಜನಾ ಅಂತ ಹೇಳ್ತಾಳೆ. ಆಗ ಅಜಿತ್ ಮಾವನಿಗೆ ಕೋಪ ಬರುತ್ತೆ. ಈಗ ದೊಡ್ಡ ಡ್ರಾಮಾ ಮಾಡೋದಕ್ಕೆ ಬರಬೇಡ, ಮಾಡು ಅನ್ಯಾಯನೆಲ್ಲ ಮಾಡಿ ಈಗ ಕಣ್ಣು ಒರೆಸೋ ಥರ ನಾಟಕ ಮಾಡಬೇಡ ಅಂತ ಭೂಮಿಗೆ ಬೈತಾನೆ. ನಮ್ಮನೆ ನೆಮ್ಮದಿ ಹಾಳಾಗಿದ್ದೆ ನೀನು ಇವನನ್ನು ಮದುವೆ ಆಗಿದ್ದರಿಂದ ಅಂತ ಹೇಳ್ತಾನೆ. ಆಗ ಭೂಮಿ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನೀವು ಅಂದ್ಕೊಂಡಿರುವ ಹಾಗೆ ನಾವಿಬ್ಬರು ಮದುವೆ ಆಗಿಲ್ಲ ಅಂತ ಹೇಳೋದಕ್ಕೆ ಹೋಗುವಾಗ ಅಜಿತ್ ಭೂಮಿ ಅಂತ ಕೂಗ್ತಾನೆ. ಭೂಮಿನ ಒಂದು ನಿಮಿಷ ಬಾ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಏನು ಹೇಳೋದಿಕ್ಕೆ ಹೋಗ್ತಿದ್ಯಾ ಭೂಮಿ ನೀನು? ನಮ್ಮ ಮದುವೆ ಸೀಕ್ರೆಟ್ ಹೇಳೋದಕ್ಕೆ ಹೋಗ್ತಿದ್ಯಾ ಅವ್ರ ಹತ್ರ? ತಲೆ ಕೆಟ್ಟಿದ್ಯಾ ನಿನಗೆ? ಸೈನ್ ಮಾಡೋದಕ್ಕಿಂತ ಮುಂಚೆನೇ ಈ ವಿಷಯ ನಮ್ಮ ಮೂರು ಜನರ ಮಧ್ಯೆ ಮಾತ್ರ ಇರಬೇಕು ಅಂತ ಹೇಳಿಲ್ವ ನಿನಗೆ? ಅದಕ್ಕೆ ಒಪ್ಕೊಂಡು ತಾನೇ ನೀನು ಸೈನ್ ಮಾಡಿದ್ದು, ಆದರೂ ನೀನು ಆ ಲಕ್ಷ್ಮಿ ಜೊತೆ ಹೇಳ್ದೆ, ಈಗ ಎಲ್ರಿಗೂ ಹೇಳೋಕೆ ಹೋಗ್ತಿದ್ಯಾ ಅಂತ ಅಜಿತ್ ಕೋಪ ಮಾಡ್ಕೊಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಈ ವಿಷಯ ನಮ್ಮ ನಾಲ್ಕು ಜನರ ಮಧ್ಯೆ ಇರಬೇಕಂತ ಹೇಳಿದ್ರಿ, ಹೌದು ನಾನು ಒಪ್ಕೋತೀನಿ, ಆದರೆ ಅಂಜನಾ ಅವರು ಈ ವಿಷಯನ ಅಷ್ಟೊಂದು ಅವ್ರ ಮನಸ್ಸಿಗೆ ತಗೊಂಡು ನೊಂದ್ಕೋತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನಾವು ಬರೋದು ಸ್ವಲ್ಪ ತಡ ಆಗಿದ್ರು ಅವ್ರ ಜೀವನೇ ಕಳ್ಕೊಳ್ತಾ ಇದ್ರು. ಒಂದು ವೇಳೆ ಹಾಗೇನಾದರೂ ಆಗಿದ್ರೆ ಆ ಪಾಪ ಪ್ರಜ್ಞೆ ನನ್ನನ್ನು ಬಿಡ್ತಾ ಇತ್ತಾ? ಅದಕ್ಕೆ ಸತ್ಯ ಏನು ಅಂತ ಇಡೀ ಮನೆಯವರಿಗೆ ಹೇಳೋದು ಒಳ್ಳೇದಂತ ನನಗನ್ನಿಸ್ತಾ ಇದೆ. ಅಂಜನಾ ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾಳೆ. ಈ ವಿಷಯ ನನಗೆ ಮೊದಲೇ ಗೊತ್ತಿದ್ದಿದ್ರೆ ಖಂಡಿತ ಈ ಕಾಂಟ್ರಾಕ್ಟ್ ಮದುವೆಗೆ ಒಪ್ಕೊಳ್ತಾ ಇರಲಿಲ್ಲ. ನೋಡಿ, ಇವಾಗಲೂ ಕಾಲ ಮಿಂಚಿಲ್ಲ, ಎಲ್ರಿಗೂ ಹೋಗಿ ಸತ್ಯ ಹೇಳೋಣ ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್ಗೆ ಕೋಪ ಬರುತ್ತೆ. ಸೆಂಟಿಮೆಂಟಲ್ ಆಗಬೇಡ, ಎಲ್ರಿಗೂ ಹೇಳೋದಾದರೆ ನಾನು ನಿನ್ನ ಜೊತೆ ಕಾಂಟ್ರಾಕ್ಟ್ ಮದುವೆ ಯಾಕೆ ಆಗ್ತಿದ್ದೆ ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ನೀವೇನು ಬೇಕಾದರೂ ಹೇಳಿ, ಆದರೆ ಇಂಥ ಜನಗಳಿಗೆ ಮೋಸ ಮಾಡಿಕೊಂಡು ನಾನು ನಿಮ್ಮ ಜೊತೆ ಒಂದು ವರ್ಷ ಇರೋದಕ್ಕಾಗಲ್ಲ. ಈ ವಿಷಯ ನಾನು ಹೇಳೇ ಹೇಳ್ತೀನಿ ಅಂತ ಭೂಮಿ ಹೇಳೋದಕ್ಕೆ ಹೋಗ್ತಾಳೆ. ಆಗ ಅಜಿತ್ಗೆ ಕೋಪ ಬಂದು ಭೂಮಿ ನಿಂತ್ಕೋ ಅಂತ ಹೇಳ್ತಾನೆ.
ಆದರೂ ಅಜಿತ್ ಮಾತು ಕೇಳದೆ ಭೂಮಿ ಹೋಗ್ತಿರ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಭೂಮಿ ನೀನೇನಾದರೂ ಹೋದರೆ ನಿಮ್ಮ ತಾಯಿ ಮೇಲೆ ಆಣೆ ಅಂತ ಹೇಳ್ತಾನೆ. ಆಗ ಭೂಮಿ ಅಲ್ಲೇ ನಿಂತ್ಕೊಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಫಸ್ಟು ನಾನು ಇಲ್ಲಿಗೆ ಬಂದಿರೋ ಉದ್ದೇಶನೇ ಬೇರೆ, ನೀನೇನೋ ಕೇಳಬೇಕು ಅಂತ ಹೇಳಿ ನಾನು ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದೆ, ಅದೇ ನಾನು ಮಾಡಿದ ತಪ್ಪು, ಸೈಲೆಂಟಾಗಿ ಸುಮ್ಮನೆ ಇರಬೇಕು ಅಂಥೇಳಿ ಅಜಿತ್ ಹೋಗ್ತಾನೆ. ಈ ಕಡೆ ಅಂಜನಾ ದೊಡ್ಡಪ್ಪನ ಹತ್ರ ಅಳ್ತಾ ಕೂತ್ಕೊಂಡಿರ್ತಾಳೆ. ಅದೇ ಸಮಯಕ್ಕೆ ಅಂಜನನ ಅಮ್ಮ ಅಂಜು ಅಂತ ಕಣ್ಣೀರಿಡ್ತಾ ಓಡ್ ಬರ್ತಾಳೆ. ಅಲ್ಲಿಗೆ ಭೂಮಿ ಮತ್ತು ಅಜಿತ್ ಬರ್ತಾರೆ. ಆಗ ಅಂಜನನ ಅಮ್ಮ, ಏನಮ್ಮ ಅಂಜು ನೀನು ವಿಷಯ ಕೇಳಿ ಎಷ್ಟು ಗಾಬರಿ ಆಯಿತು ಗೊತ್ತಾ ನನಗೆ. ಆಗ ಭೂಮಿ ಹೇಳ್ತಾಳೆ, ಅಳಬೇಡಿ ಮೇಡಮ್, ಭೂವಿಗೇನೂ ಆಗಲಿಲ್ಲ ಅಂತ ಹೇಳ್ತಾಳೆ. ಆಗ ಅಜಿತ್ ಮಾವ ಹೇಳ್ತಾನೆ, ಇಷ್ಟಕ್ಕೂ ನೀನೇ ಕಾರಣ, ನೀನು ಯಾಕೆ ನಮ್ಮ ಮನೆಗೆ ಬಂದೆ ಅಂತ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಅವಳೇನು ನಿಮ್ಮ ಮನೆಗೆ ಹಕ್ಕು ಚಲಾಯಿಸೋದಕ್ಕೆ ಬಂದಿಲ್ಲ, ಅವಳಿಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡ್ಸೋದಕ್ಕೆ ನಾನು ಬಂದಿದ್ದೀನಿ. ಆಗ ಅಜಿತ್ ಮಾವ ಹೇಳ್ತಾನೆ, ನನ್ನ ಮನೆಯಿಂದ ಇವಳಿಗೆ ಅನ್ಯಾಯನಾ ಅಂತ ಕೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಹೌದು ಮಾವ, ನಿಮ್ಮ ಮನೇಲಿರೋದ್ರಿಂದನೇ ಇವಳಿಗೆ ಅನ್ಯಾಯವಾಗಿದೆ, ನಾನು ಬರೋ ಬಂದಿರೋದು ಡ್ಯೂಟಿ ಮೇಲೆ, ಅದು ಅಂಜನನ ಅರೆಸ್ಟ್ ಮಾಡೋದಕ್ಕೆ, ಅಂಜನಾ your under arrest ಅಂತ ಹೇಳ್ತಾನೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಅಜಿತ್ ಮಾವ ಹೇಳ್ತಾನೆ, ಅರೆಸ್ಟ್ ಇವಳೇನು ತಪ್ಪು ಮಾಡಿದಾಳೆ ಅಂತ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಭೂಮಿ ಅಂಗಡಿಗೆ ಬೆಂಕಿ ಹಚ್ಚಿ ಸುಟ್ಟಾಕಿದ್ದೆ ಈ ಅಂಜನಾ ಅಂತ ಹೇಳ್ತಾರೆ. ಆಗ ಅಜಿತ್ ಮಾವ ಹೇಳ್ತಾನೆ, ನಮ್ಮಂಜನ ಅದೆಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅದು ಸರಿ ಇವಳೇ ಹಾಗೆ ಮಾಡಿದ್ದು ಅಂತ ನಿನ್ನ ಹತ್ರ ಪ್ರೂಫ್ ಏನಿದೆ ಅಂತ ಕೇಳ್ತಾನೆ. ಆಗ ಅಜಿತ್ ಅಜಿತ್ ಮಾವನಿಗೆ, ಇದು ಅಂಜನಾ ಜಾಕೆಟ್ ಹಾಕೊಂಡಿದ್ಲಲ್ಲ, ಅದನ್ನು ಪರ್ಚೇಸ್ ಮಾಡ್ಕೊ ಹೋದಾಗ ಅದ್ರ ಬಿಲ್ಲು ಆ ಅಂಗಡಿ ಹತ್ರ ಸಿಕ್ಕಿದೆ ಅಂತ ಕೊಡ್ತಾನೆ. ಆಗ ಅಜಿತ್ ಮಾವ, ನಾನ್ ಸೆನ್ಸ್, ಇವಳು ಜಾಕೆಟ್ ತಗೊಂಡಿದ್ಲು ಅಂದ ಮಾತ್ರಕ್ಕೆ ಇವಳೇ ಹಾಗೆ ಮಾಡಿದ್ಲು ಅಂತ ಅರೆಸ್ಟ್ ಮಾಡೋದಕ್ಕೆ ಬಂದಿದ್ಯಾ, ಎಷ್ಟೋ ಜನ ಹಾಗಿನ ಜಾಕೆಟ್ನ ಪರ್ಚೇಸ್ ಮಾಡಿರಬಹುದು ಅಂತ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ನಾನೀಗ ಬಂದಿರೋದು ಎಕ್ಸ್ ಪೊಲೀಸ್ ಆಫೀಸರ್ ಮನೆಗೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೇನು ಬೇಕೋ ಆ ಎವಿಡೆನ್ಸ್ನ ನಾನು ತಗೊಂಡು ಬಂದಿದ್ದೀನಿ, ನಾನು ಅಂಜನ್ನ ಅರೆಸ್ಟ್ ಮಾಡೇ ಮಾಡ್ತೀನಿ ಅಂತ ಹೇಳ್ತಾನೆ. ಹಾಗಾದರೆ ಮುಂಜೆ ಮುಂದೇನಾಗುತ್ತೆ ಈ ಸಂಚಿಕೆ, ಅಂಜನನ್ನ ಅಜಿತ್ ಅರೆಸ್ಟ್ ಮಾಡ್ತಾನಾ ಅಂತ ನೋಡೋಣ.